ಕೂಡ ಮಹಾರಾಷ್ಟ್ರದವ್ರ ಜೊತೆ ಮಾತನಾಡಿ, ಇಲ್ಲೇ ಹೋದ್ರೆ ಸೆಂಟ್ರಲ್ನಲ್ಲಿ ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಹೋಗಿ ನಮ್ಮ ನೀರಿನ ಹಕ್ಕನ್ನ ತೆಗೆದುಕೊಂಡು ಕೊಡ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ. ಇವತ್ತು ನನ್ನ ಮತಕ್ಷೇತ್ರಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಬಹಳಷ್ಟಿದೆ ಅಧ್ಯಕ್ಷರೇ. ಅದನ್ನ ಶಾಶ್ವತವಾಗಿ ನಾವೇನಾದರೂ ಬಗೆಹರಿಸಬೇಕಂದ್ರೆ ಒಂದು ಕೆರೆ ಇದೆ, ಬೋಸ್ಗಾ ಕೆರೆ, ಅದನ್ನೇ ಇಡೀ ಗುಲ್ಬರ್ಗಕ್ಕೆ ಸಪ್ಲೈ ಮಾಡ್ತಿತ್ತು. ಅಂತ ಇನ್ನೂ 3-4 ಕಡೆ ಏನಪ್ಪ ಅಂದ್ರೆ ನಾವು ಲ್ಯಾಂಡ್ ಅಕ್ವೈರ್ ಮಾಡಿಕೊಂಡು ಕೆರೆಗಳನ್ನ ಕಟ್ಟಿದ್ರೆ ವಾಟರ್ ಲೆವೆಲ್ ಜಾಸ್ತಿ ಆಗಿ ಕುಡಿಯುವ ನೀರಿನ ಸಮಸ್ಯೆ ಆಗ್ತದೆ. ಹೋದ ಸಲ ನಮ್ಮಲ್ಲಿ ಬಹಳಷ್ಟು ತೊಂದರೆ ಆಯ್ತು ಸನ್ಮಾನ್ಯ ಅಧ್ಯಕ್ಷರೇ, ಮಳೆ ಇರಲಿಲ್ಲ, ಕುಡಿಯುವ ನೀರಿನ ಏನಪ್ಪ ಅಂದ್ರೆ ಟ್ಯಾಂಕರ್ ಮೂಲಕ ಸಪ್ಲೈ ಮಾಡ್ತಕ್ಕಂಥ ಇಂಥ ಒಂದು ಪರಿಸ್ಥಿತಿ. ಇವತ್ತು ಪುಣ್ಯಾತ್ಮರಾದ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ವತಿಯಿಂದ ಇವತ್ತು 5,000 ಕೋಟಿ ರೂಪಾಯಿ ಬರ್ತದೆ. ದಿವಂಗತ ಧರ್ಮ್ ಸಿಂಗ್ ಅವರು ಮತ್ತು ಆ ಭಾಗದ ಜನ ಹೋರಾಟದ ಫಲವಾಗಿ 371 ಬಂದಾಗ ಆ ಹಣ ಬರ್ತಾ ಇದೆ. ಅದನ್ನ ಸರಿಯಾಗಿ ಸದುಪಯೋಗ ಆಗ್ಬೇಕು. ಮಾನಪ್ಪ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಇವತ್ತು ಹಣ ದುರುಪಯೋಗ ಆಗ್ಬಾರ್ದು. ನಮ್ಮ ಪರಿಸ್ಥಿತಿ ಏನಾಗಿದೆ ಅಧ್ಯಕ್ಷರೇ ಅಂದ್ರೆ, ನಂಜುಂಡಪ್ಪ ಅವರು ಹಾಗೆ ವರದಿ ಕೊಟ್ಟಿದ್ರು, ಎಲ್ಲೆಲ್ಲ ಏನಪ್ಪ ಅಂದ್ರೆ ಸಿಟಿಯಲ್ಲಿ ಇರ್ತಕ್ಕಂಥ ನಾವೆಲ್ಲ ಕಾನ್ಸ್ಟಿಟ್ಯೂನ್ಸಿದಲ್ಲಿ ಇರ್ತಕ್ಕಂಥವ್ರಿಗೆ ಕೇವಲ ನಮಗೆ 10 ಕೋಟಿ ಬರ್ತದೆ ಅಧ್ಯಕ್ಷರೇ. ಇನ್ನು ಎಲ್ಲ ತಾಲೂಕುಗಳಿಗೆ 100 ಕೋಟಿ 110 ಕೋಟಿ ಹೋಗ್ತದೆ. ನಮ್ಮಲ್ಲಿ ಕೂಡ ಏನಪ್ಪ ಅಂದ್ರೆ ಈ ಸಲ ಹೋದ ಸಲ ಮಳೆಯಿಂದ ರಸ್ತೆಗಳು ಹದಗೆಟ್ಟು, ಶಾಲೆಗಳಿಲ್ಲ, ಕುಡಿಯುವ ನೀರಿನ ಸಮಸ್ಯೆ ಇದೆ. 9-10 ಕೋಟಿ ರೂಪಾಯಿ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಧ್ಯಕ್ಷರೇ ಒಂದು ವರ್ಷಕ್ಕೆ? ಇದು ಏನಾದ್ರೂ ಏನಪ್ಪಾ ಅಂದ್ರೆ ಬದಲಾವಣೆ ಮಾಡಿ ಹೊಸ ಒಂದು ಏನಪ್ಪಾ ಅಂದ್ರೆ ನೇಮಕ ಮಾಡಿದ್ರೆ ಅದನ್ನ ತೀವ್ರಗತಿಯಲ್ಲಿ ಜಾರಿಗೆ ತಂದು ನಮಗೂ ಕೂಡ ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಅಲ್ಲಮಪ್ರಭು ಪಾಟೀಲ್ ಅವರು ಅವ್ರ ಕ್ಷೇತ್ರ ಇರ್ತಕ್ಕಂಥ ಕಲಬುರಗಿ ದಕ್ಷಿಣ ಕ್ಷೇತ್ರ, ಅಲ್ಲಿ ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಅವ್ರದ್ದು CCDI index ಪ್ರಕಾರ ಅವ್ರಿಗೆ ಬರ್ತಕ್ಕಂಥ ಹಣ ಬಹಳ ಕಡಿಮೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿ ಅವರು ಹಿಂದಿನ ಈ ಒಂದು ಅಧಿವೇಶನದಲ್ಲಿ ಬೆಲ್ಗಾಮಲ್ಲೇ ಹೇಳಿದ್ರು, ಡಾಕ್ಟರ್ ಎಂ ಗೋವಿಂದಪ್ಪ ಅವರ ಒಂದು ವರದಿ ಪ್ರಕಾರ ಅದು ಮತ್ತೆ ಅದು ನಡೀತಾ ಇದೆ, ಎಲ್ಲ ಕಡೆ ಹೋಗಿ ಒಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ. CCDI ಪ್ರಕಾರ ಅವ್ರಿಗೆ ಬರ್ತಕ್ಕಂಥ ಒಂದು ಕಡಿಮೆ ಹಣ ಏನ್ ಬರ್ತಾ ಇದೆ, ಬಹುಶಃ ಮುಂದಿನ ವರ್ಷ ಸ್ವಲ್ಪ ಹೆಚ್ಚಿನ ಒಂದು ಅನುದಾನ ಬರ್ಬೋದಂತ ಅನ್ಸ್ತದೆ.
ಅಧ್ಯಕ್ಷರೇ, ಅದು ಬರೀ ರಾಯಚೂರು ಮಾತ್ರ ಅಲ್ಲ, ಸಾರಿ ಗುಲ್ಬರ್ಗ ಮಾತ್ರ ಅಲ್ಲ ಅಧ್ಯಕ್ಷರೇ, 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 ಅದು ಬರೀ
ಎಲ್ಲಾ ಜಿಲ್ಲೆಗಳ ಹೆಡ್ ಕ್ವಾರ್ಟರ್ನಲ್ಲಿ
ಮಾನ್ಯ ಅಧ್ಯಕ್ಷರೇ, ಎಲ್ಲ ಕಡೆ ಆಗ್ಬೇಕು, ರಾಯಚೂರು ಅಷ್ಟೇ ಅಲ್ಲ,
ಗುಲ್ಬರ್ಗ ಮಾತ್ರ ಅಲ್ಲ ಸರ್, ಎಲ್ಲಾ ಸಿಟಿಗಳಿಗೆ. ಸರ್ ಸರ್ ಅದು ಗುಲ್ಬರ್ಗ ಮಾತ್ರ ಅಲ್ಲ, ಎಲ್ಲಾ ಸಿಟಿಗಳಿಗೂ ಅದೇ.
ಬೀದರ್ ಎಲ್ಲ ಕಡೆ ಅವರು
ಒಂದ್ ನಿಮಿಷ
ಎಲ್ಲಾ ಜಿಲ್ಲೆಗಳಲ್ಲಿ.
ಮಾತಾಡ್ತಾ ಇದ್ದಾರೆ.
ಸರ್, ಸರ್, ಅದು ಅದನ್ನ ಆಕ್ಟ್ ಮಾಡಕ್ಕಲ್ಕೆ ಸರ್ ಸರ್ ಒಂದ್ ನಿಮಿಷ, ಆಕ್ಟ್ ಮಾಡಕ್ಕಲ್ಕೆ ಏನಿದೆ ಸರ್,
ನಮ್ಮ ಕಡೆನೂ ಅದೇ ಸಮಸ್ಯೆ ಇರೋದು. ಹೊಸ ತಾಲೂಕಿದೆ, ಗೋವಿಂದರಾಜ್ ವರದಿ ಇನ್ನ ವರ್ಷ ಆದ್ರೂ ಆಗಿಲ್ಲ ಅಂದ್ರೆ ಇನ್ನ ಯಾವಾಗ ಬಜೆಟ್ ಮಾಡೋರು?
ಮ್ಯಾಕ್ರೋ ಗ್ರಾಂಟ್ ಅಲ್ಲಿ ಒಂದು ಜಿಲ್ಲಾ ಕೇಂದ್ರಕ್ಕ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಕೊಡ್ಬೇಕಂತ ಇದೆ, ಆದ್ರೆ ಯಾರು ಫಾಲೋ ಮಾಡ್ತಾ ಇಲ್ಲ ಸರ್. ನೀವು ಇನ್ಚಾರ್ಜ್ ಮಂತ್ರಿಗಳಿಗೆ ನೀವು ಆ ಪವರ್ಸ್ ಕೊಟ್ಟಿದ್ದೀರಿ.
ಡಾಕ್ಟರ್ ಅವರ ಸದಸ್ಯರಲ್ಲಿ ಕೇಳಿ.
5,000 ಕೋಟಿ ಡಿಕ್ಲೇರ್ ಎಲ್ಲ ಕಡೆ ಕೇಂದ್ರಕ್ಕೊಂದು ದೊಡ್ಡ ಪ್ರಾಜೆಕ್ಟ್ ಕೊಡ್ಬೇಕು ಅಂತ ಮ್ಯಾಕ್ರೋದಲ್ಲಿ ಅದು ನಿಮ್ಮ
ಡಾಕ್ಟರ್ ಅಜಯ್ ಸಿಂಗ್ ಅವರೇ, ಇಲ್ಲಿ ಕೇಳಿ, ಉತ್ತರ ಕರ್ನಾಟಕ ನೀವು ಈಗ ಒಂದ್ ಸೆಕೆಂಡ್ ಆಯ್ತಪ್ಪ ನೇಮರಾಜ್.
ಅದೇ ಉತ್ತರ ಕರ್ನಾಟಕದೇ ಇದನ್ನು.
ಈಗ ನೀವು ಉತ್ತರ ಕನ್ನಡ ಇಡೀ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಈ ಸಂದರ್ಭ ಕಲ್ಯಾಣ ಕರ್ನಾಟಕ ಬಗ್ಗೆ ಚರ್ಚೆ ಮಾಡಿದ್ದಾರೆ.
ಹೌದು.
ತಾವು ಅಧ್ಯಕ್ಷರು ಹೌದು. ನೀವೆಲ್ಲ ಉತ್ತರ ಶಾಸಕರಿಂದ ಕಲ್ಯಾಣ ಕರ್ನಾಟಕ ಶಾಸಕ ನಿಮ್ಗೊಂದು ಬೋರ್ಡ್ ಇದೆ. ಈ ಬೋರ್ಡ್ ನಿಮಗೆ ತಿಂಗಳಿಗೆ ಒಂದು ಮೀಟಿಂಗ್ ಇದೆ. ಈ ಮೀಟಿಂಗ್ ನಿಮ್ಗೆ ಏನ್ ಕೂಡ ಅಲ್ಲಿ ಚರ್ಚೆ ಮಾಡಬಹುದು. ಇಲ್ಲಿ ನೀವು ಸದಸ್ಯರೇ ಆ ಬೋರ್ಡ್ ಅಲ್ಲಿ ಸದಸ್ಯರಲ್ಲಿ ಮಾತಾಡುದು, ನೀವು ಅಧ್ಯಕ್ಷರಲ್ಲಿ ಮತ್ತೆ ನಿಮಗೆ ಬೋರ್ಡ್ ಮೀಟಿಂಗ್ ಯಾಕೆ ಅಲ್ಲಿ? ಇಲ್ಲಿ ಸಂಬಂಧ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಚರ್ಚೆ ಮಾಡಿ ಉತ್ತರ
ಸರ್ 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 ಅಧ್ಯಕ್ಷರೇ, ಒಂದೇ ನಿಮಿಷ.
ಒಬ್ಬರು ಮಾತಾಡಿ ಇವ್ರೆ.
ಆ ಬೋರ್ಡ್ ಮೆಂಬರ್ಸ್ ಆಗಿ ಎಲ್ಲಾ ಪಾರ್ಟಿಯನ್ನ ಅಪಾಯಿಂಟ್ ಮಾಡ್ಬೇಕಾಗಿತ್ತು ಸರ್, ಆಸ್ ಎ ಡೈರೆಕ್ಟರ್.
ಮಾನ್ಯ ಅಧ್ಯಕ್ಷರೇ,
ಏ ಸುಮ್ಮನೆ ಕೂತ್ಕಪ್ಪ, ಒಂದು ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ಲಿ,
ಆದ್ರೆ ಈ ಸರ್ಕಾರ ಬಂದ್ಮೇಲೆ ದಯಮಾಡಿ ಬರೀ
ಈ ಬೋರ್ಡ್ ಮೀಟಿಂಗ್ ಯಾವ ಶಾಸಕರಿಗೆ 1.5
ಸುಮ್ಮನೆ ಕೂತ್ಕಪ್ಪ.
ರೂಲಿಂಗ್ ಪಾರ್ಟಿ MLAs ನ ಮಾಡಿದ್ದಾರೆ ಸರ್ ಡೈರೆಕ್ಟರ್ ಆಗಿ.
ವರ್ಷದಲ್ಲಿ ಒಂದು ಮೀಟಿಂಗು ಗಮನಕ್ಕಿಲ್ಲ.
ತಡಿಯೋ ತಡಿಯೋ
ದಯಮಾಡಿ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ, ಎಲ್ಲಾ ಪಾರ್ಟಿಯವರು ಇರ್ಬೇಕಾಗಿತ್ತು ಸರ್.
ಸನ್ಮಾನ ಸಭಾಧ್ಯಕ್ಷರೇ,
ಎರಡು ಟರ್ಮ್ ಅಲ್ಲಿನೂ ಎಲ್ಲಾ ಪಾರ್ಟಿಯವರು ಮೆಂಬರ್ಸ್ ಆಗಿದ್ರು ಬೋರ್ಡ್ಗೆ.
ಅದು ಮಾನ್ಯ ಸಭಾಧ್ಯಕ್ಷರೇ.
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಬಂದಂತ ಆರ್ಡರ್ ಅಲ್ಲಿ ಬರೀ ಕಾಂಗ್ರೆಸ್ ಅವರು ಮಾಡಿದರೆ, ದಯಮಾಡಿ ನಾನು ಕೈ ಮುಗಿದು ಕೇಳ್ತೇನೆ, ಅಲ್ಲಿ ಎಲ್ಲಿ ಹೆಲ್ತಿ ಡಿಸ್ಕಷನ್ ಆಗ್ಬೇಕು, ಹೆಲ್ತಿಯಾಗಿ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಅಪೋಸಿಷನ್ ಇದ್ರೆ ಮಾತ್ರ ಸ್ವಲ್ಪ ಡಿಸ್ಕಷನ್ ಆಗಿ ಏನಾದ್ರೂ ಕಾರ್ಯರೂಪಕ್ಕೆ ಬರ್ತದೆ ಸರ್.
ಫಸ್ಟ್ ಟೈಮ್ ಸರ್ ಇದು.
ಅದೇ ಕೂತ್ಕೊಳ್ಳಿ.
ದಯಮಾಡಿ ದಯಮಾಡಿ.
ಆಯ್ತು.